Nayak Seena ಚಾನೆಲ್ಗೆ ತಮಗೆಲ್ಲ ಆದರದ ಸ್ವಾಗತ ಸ್ನೇಹಿತರೆ. ಅಲೆಮಾರಿಗಳಾದುದರಿಂದ ಒಂದು ಕಡೆ ನೆಲೆ ನಿಲ್ಲಲಾಗದೆ ಅಲ್ಲಲ್ಲಿ ಬಿಡಾರಗಳನ್ನು ಹೂಡಿ ಸಂಚರಿಸುತ್ತಾ ಲಿಪಿ ಇಲ್ಲದ ಆಡು ಭಾಷೆಯಾದ ಬಂಜಾರಾ ಗೋರ್ಬೋಲಿಯನ್ನು ನಮ್ಮ ಬಂಜಾರಾ ಹಾಡುಗಳಲ್ಲಿ, ಲಾವಣಿಗಳಲ್ಲಿ, ವಾಜಾ ಹಾಡುಗಳಲ್ಲಿ ತಾವು ಅನಕ್ಷರಸ್ಥರಾಗಿದ್ದರೂ ನಮ್ಮ ಇಂದಿನ ಪೀಳಿಗೆಗೆ ಜೀವಂತವಾಗಿರಿಸಿ ಹೋದ ಈ ನಮ್ಮ ಆಡು ಭಾಷೆ ತುಂಬ ಅಮೂಲ್ಯವಾದುದು ಸ್ನೇಹಿತರೆ. ಆದರೆ ಪ್ರಪಂಚದಾದ್ಯಂತ ಪಸರಿಸಿಕೊಂಡಿರುವ ನಮ್ಮ ಬಂಜಾರ ಜನಾಂಗವು ಅಲ್ಲಲ್ಲಿನ ಪ್ರಾದೇಶಿಕತೆಗೆ ಹೊಂದಿಕೊಂಡು ದಿನದಿಂದ ದಿನಕ್ಕೆ ತಮ್ಮ ಹಿರಿಯರು ಬಳುವಳಿಯಾಗಿ ಕೊಟ್ಟಿರುವ ನಮ್ಮ ಬಂಜಾರ ಸಾಹಿತ್ಯ ಸಂಸ್ಕೃತಿಯನ್ನು ಮರೆಯುತ್ತಾ ಹೋಗುತ್ತಿದ್ದಾರೆ. ನಮ್ಮ ಬಂಜಾರ ಕಲೆ, ಸಂಸ್ಕೃತಿ, ನಮ್ಮ ವಾಜ, ನಮ್ಮ ಢಾವ್ಲೋ, ನಮ್ಮ ಹವೇಲಿ ಈ ಎಲ್ಲ ಪದ್ಧತಿಗಳನ್ನು ಜೀವಂತವಾಗಿರಿಸುವ ನಿಟ್ಟಿನಲ್ಲಿ ನಮ್ಮ ಅಭಿವೃದ್ಧಿ ನಿಗಮಗಳೂ ಸಹ ಬಹಳಷ್ಟು ಪರಿಶ್ರಮ ವಹಿಸುತ್ತಿದ್ದರೂ ಇಂದಿನ ವೇಗದ ಜಗತ್ತಿನಲ್ಲಿ ನಮ್ಮ ಯುವ ಜನಾಂಗ ಪುಸ್ತಕಗಳನ್ನು ತಾಳ್ಮೆಯಿಂದ ಓದಿ ಅರ್ಥ ಮಾಡಿಕೊಳ್ಳದ ಕೊರತೆಯಿಂದಾಗಿ ಯಾವ ಪ್ರಯೋಜನವೂ ಆಗದೆ ಎಲ್ಲವನ್ನೂ ದಿನದಿಂದ ದಿನಕ್ಕೆ ಮರೆಯುತ್ತಾ ಹೋಗುತ್ತಿದ್ದಾರೆ. ಹಾಗಾಗಿ ಹಿರಿಯರು ನಮಗೆ ಬಳುವಳಿಯಾಗಿ ಕೊಟ್ಟು ಹೋದ ಆ ಅಮೂಲ್ಯ ಭಂಡಾರವನ್ನು ನನ್ನ ಈ ಚಾನೆಲ್ನಲ್ಲಿ ವಿಡಿಯೋ ರೂಪದಲ್ಲಿ ಜೀವಂತವಾಗಿರಿಸಿ ಹೋಗುವ ಒಂದು ಅಲ್ಪ ಪ್ರಯತ್ನವನ್ನು ನಾನು ಮಾಡಲು ಹೊರಟಿರುವೆ ಸ್ನೇಹಿತರೆ. ಇದನ್ನು ಹಲವು ಭಾಷೆಗಳಲ್ಲಿ ಅಂದರೆ ಕನ್ನಡ, ಇಂಗ್ಲಿಷ್, ಹಿಂದಿ, ತೆಲುಗು ಹಾಗೂ ಮರಾಠಿಯಲ್ಲಿ ಡಬ್ ಮಾಡಿ ಪ್ರಪಂಚದಾದ್ಯಂತ ಪಸರಿಸಿರುವ ಎಲ್ಲ ಬಂಜಾರ ಬಂಧುಗಳಿಗೂ ತಲುಪಿಸುವ ಒಂದು ಸಣ್ಣ ಪ್ರಯತ್ನ ಇದಾಗಿದೆ. ಇದಕ್ಕೆ ನಿಮ್ಮೆಲ್ಲ ಗುರು ಹಿರಿಯರ ಆಶೀರ್ವಾದ ನನ್ನ ಮೇಲಿರಲಿ ಎಂದು ಬಯಸುತ್ತಾ, ಇನ್ನುವರೆಗೆ ಯಾರು Nayak Seena ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಆಗಿ ಎಂದು ಹೇಳುತ್ತಾ ನಾವು ಮುಂದೆ ಸಾಗೋಣ ಸ್ನೇಹಿತರೆ. ನಮ್ಮ ಬಂಜಾರ ಸಮಾಜದಲ್ಲಿ ಯಾವುದೇ ಶುಭ ಕಾರ್ಯಗಳಲ್ಲಿ ನಮ್ಮ ಹಿರಿಯರು ವಾಜ ಭಜನೆಗಳನ್ನು ಮಾಡುತ್ತಾ ಬಂದಿರುತ್ತಾರೆ. ಅವರ ಆ ಗೀತೆಗಳಲ್ಲಿ ನಮ್ಮ ಬಂಜಾರ ಪರಂಪರೆಯ ಹಾಗೂ ರೀತಿ ರಿವಾಜುಗಳ ಬಗ್ಗೆ ನಮಗೆ ತಿಳಿಯುತ್ತದೆ. ಉದಾಹರಣೆಗೆ, ಯಾವುದೇ ಭಜನೆಯನ್ನು ಪ್ರಾರಂಭ ಮಾಡುವುದಕ್ಕಿಂತ ಮುಂಚೆ ನಮ್ಮ ಗಾಯಕರು ಸಪ್ತ ಮಾತೆಯರು ಅಂದರೆ ಸಾತಿ ಭವಾನಿಯನ್ನು ನೆನೆದು, ಅದಾದ ನಂತರ ನಮ್ಮ ಬಂಜಾರ ಕುಲದೈವ ಶ್ರೀ ಸಂತ ಸೇವಾಲಾಲರನ್ನು ಸ್ಮರಿಸುತ್ತಾರೆ. ಹಾಗಾದರೆ ಆ ಮಹಾನ್ ವ್ಯಕ್ತಿ ಯಾರು? ಅವರಿಗೆ ಪ್ರಪಂಚದ ಎಲ್ಲ ಬಂಜಾರ ಸಮುದಾಯದವರು ಯಾಕೆ ಪೂಜಿಸುತ್ತಾರೆ ಎಂದು ತಿಳಿದುಕೊಳ್ಳೋಣ.
ಅವರ ಚರಿತ್ರೆಯನ್ನು ಆರಂಭಿಸುವ ಮುಂಚೆ ಎಲ್ಲ ಸಪ್ತ ಮಾತೆಯರನ್ನು ನಾವು ನಮ್ಮ ಬಂಜಾರ ಅರ್ದಾಸ್ನ ಮೂಲಕ ನೆನೆಯೋಣ. ಮೊದಲಿಗೆ ಬೋಲೋ ಸಾತಿ ಸಗಣ ಮಾಯಾನ್ ಕಿ ಜೈ, ಬೋಲೋ ಶ್ರೀ sevalal maharaj ಕಿ ಜೈ. ಪೇಲೋ ನಮನರೆ ಸಾತಿ ಸಗುಣಾನರ ಮಾರೆ ಗೋರುನ ಪಾರ ಲಂಗಾದೋಯ. ಹಾತ ಜೋಡು ಚೂರೆ ಸಾತಿ ಮಾತಾನರ ಭೋಳ ಭಜನೆ ಮ ಅಕ್ಕಲ ವತಾದೋಯ. ಪಹಲೋ ಅರ್ದಾಸ್ ಕರಾ ಯಾಡಿ ತಳಜಾ ಭವಾನೀರ. ಉದೋ ಉದೋ ನಮಸ್ಕಾರ ಯಾಡಿ, ಉದೋ ಉದೋ ನಮಸ್ಕಾರ ಮಾರಿ ಅಂಬಿ ತಳಜಾ ಭವಾನಿಯ. ಜಗದಂಬ ಮರಿಯಾ ತಾರೋ ನಾಮವೀಯ ಯಾಡಿ, ಛೋಯಿ ಭೇನುನ ಬಲಾಯಿ ತಾರ ಸೋಬತೆಯ. ಸಾತಿ ಭೇನೆ ಭಳನ ಜಾರಿ ಝಮರಿ ಝೋಲೆ ನಯ, ಭೀಮಾ ಬೇಟೋ ವೇರೋ ಘೋರ ತಪೆ ನಯೆ. ಭೀಮಾನ ಆಶೀಸ್ ದೀನಿ ಯಾಡಿ ತಮ ಸಾತಿ ಮಾತಾವೋಯೇ. ಖೂಟ ಮುಂಗ್ರೀನ್ ಸಾಯಿ ವೇಸ್ ಯಾಡಿ, ಢೋರ್ ಜನಗಾನೀನ್ ಸಾಯಿ ವೇಸ್, ನನ್ಕ್ಯಾ ಮೋಟುನ್ ಸಾಯಿ ವೇಸ್ ಯಾಡಿ, ಚಿತೇರ್ ಕಾಮ್ ಫತೋ ಕರೀಸ್ ಯಾಡಿ, ಸೇ ಗೋರ್ ಬಂದಾವುನ್ ಸಾಯಿ ವೇಸ್ ಯಾಡಿ. ದುರ್ಗಾ ಮಾತಾರ್ ಅರ್ದಾಸ್. ಕಾಯಿ ಬೋಲು ದುರ್ಗಾ ಯಾಡಿ ತೋನಯ, ನವಧನೇರಿ ಪೂಜಾ ಯಾಡಿ ತಾರೋಯೆ. ಆದಿಶಕ್ತಿ ಕರನ ಗೋರ್ ತೋನ ಧಾವಯೆ, ವಿಷ್ಣುರ ವಜಾಳೆತಿ ತಾರೋ ಜಲಮಯೆ. ಮಹಿಷಾಸುರ ದಾನಾರ ಮುಂಡಿ ತು ತೋಡಿಯೇ, ಪಾಪಿ ಚಂಡಾಳೇರೋ ರುಂಡ ತೂ ಕಾಟಿಚಿಯೇ. ಶೀತಲಾ ಮಾತಾರ್ ಅರ್ದಾಸ್. ಕಾಯಿ ಬೋಲು ಶೀತಲಾ ಮಾತಾನರ, ಬೋಜರಿ ಅಳಲಿ ಮಾತಾ ತಾರೋ ನಾಮಯೇ. ಖೋಕ್ಲಾ ಖಾಸಿ ದಕ್ಕೇನ ಹಟಾಯಿಯೇ, ಜೈಪುರ್ ಜಿಲ್ಲಾ ದೋಂಗ್ರಿ ಮಾಯಿ ತಾರೋ ದೇವಳೆಯೇ. ಮಾಧವ ಸಿಂಹ ರಾಜ ಭಂದಾಯೋ ದೇವಳೇನರ, ಮಾತಾ ಗದ್ದಾ ಪರ್ ಸವಾರಿ ಕರಚರ. ಕಂಕಾಳಿ ಮಾತಾರ್ ಅರ್ದಾಸ್. ಧನೆ ಧನೆ ಕಂಕಾಳಿ ಮಾತಾನರ, ಕಂಸ ಕಾಲಿ ದಾನಾನ ಮುಂಡಿ ತೋಡಿರ. ಗಳೆ ಮಾಯಿ ಖೋಪಡಿ ಹಡ್ಕಾರೋ ಮಾಳಾರ, ಆಟ ಭಜ ವಾಗೆ ಪರ ತಾರೋ ಆಸನಯ. ಮಾದೇವೇನ ಪಗೆ ಹೇಟ ಘಾಲನ ಖೂಂದಿಯೇ, ಭೇಸಾನ ಕಾಟನ ಪೂಜಾ ಕರತಾರೋಯೆ. ವಾಗ್ಜಾಯಿ ಮಾತಾರ ಅರ್ದಾಸ್. ಹಾಕ ಮಾರು ವಾಗ್ಜಾಯಿ ಮಾತಾನರ, ವಾಗೆ ಪರ ಯಾಡಿರೋ ಸವಾರೀರ. ಧೋಳಿ ಹಾರೆ ಪರ ಛಾಯಾ ರೇದ ತಾರೋಯೆ, ಚಾಕಣೆ ಮ ದೇವಳ ಭಂದೋಚಯ. ನೀಳೋ ರಂಗೇರಿ ಮೂರತ್ ತಾರೋಯ, ಹಾತೆ ಮಾಯಿ ದಾನಾರೋ ಮುಂಡಿಯೇ. ಹಿಂಗ್ಳಾ ಮಾತಾರ್ ಅರ್ದಾಸ್. ಹಾತ ಜೋಡು ಚೂರೆ ಹಿಂಗ್ಳಾ ಮಾತಾನರ, ಬಲೂಚಿಸ್ತಾನ್ ಮೂಳ ಗಾಮ್ ತಾರೋಯ. ಹಿಂಗೋಲ್ ನಂದಿರ ಪಹಾಡೇಮ ತಾರ ದೇವಳೆಯ. ದಕ್ಷ ಬ್ರಹ್ಮ ಭೋಗ ಲಗಾಯೋ ಓಯಿರ, ಶಿವ ಜಮಾಯಿನ ಖಬರ್ ಕಳಾಯೋ ಕೋನೀರ. ಅಗ್ನಿ ಮ ಪಾರ್ವತ ಕೂದನ ಸತಿ ವೇಗೀರ. ಮತ್ರಾಲ್ ಮಾತಾರ್ ಅರ್ದಾಸ್. ಹಾಕ್ ಮಾರು ಮತ್ರಾಲ್ ಮಾತಾನರ, ಪಾಟ್ ಪಿತಾಂಬರ ಸಾಡೋ ಪೇರನರ. ಚಲಿ ಆರಿ ತಾಂಡೇರಿ ವಾಟೆನರ, ಚೋಕೋ ಪೂರನ ಬಾನೇಮ ಬಸಾರೇರ.
पान सपारी लिंबू चढायेर, खांसी खोकलान छेटी हटाईर। ಭಜನೆ ಹಾಡುವ ಮೊದಲು ಸಪ್ತ ಮಾತೆಯರಿಗೆ ನಮಿಸೋಣ. ತದನಂತರ ಬಂಜಾರ ಸಮಾಜದ ಮಹಾಸಂತ ಶ್ರೀ ಸೇವಾಲಾಲ್ ಮಹಾರಾಜರಿಗೆ ಕೈ ಮುಗಿದು ಭಜನೆಯನ್ನು ಆರಂಭಿಸೋಣ. ಮೊದಲಿಗೆ ಸಪ್ತ ಮಾತೆಯರಿಗೆ ನಮನಗಳು. ಬಂಜಾರರಿಗೆ ಬರುವ ಸಂಕಟಗಳಿಂದ ದೂರ ಮಾಡು ತಾಯಿ. ಭಜನೆ ಮಾಡುತ್ತಿರುವ ಮುಗ್ಧ ಗಾಯಕರಿಗೆ ಒಳ್ಳೆಯ ಮಾರ್ಗ ತೋರಿಸು. ಭೀಮಾ ನಾಯಕನು ಮಕ್ಕಳ ಫಲವನ್ನು ಬಯಸಿ ಝಮರಿ ಝೋಲ್ ಎಂಬ ಕಾಡಿನಲ್ಲಿ ತಪಸ್ಸು ಮಾಡುತ್ತಿರುತ್ತಾನೆ. ಈ ವಿಚಾರ ಜಗದಂಬಾ ಮಾತೆಗೆ ತಿಳಿಯುತ್ತದೆ. ಆಗ ತನ್ನ ಸೇವಕ ಲೂಂಕಡನಿಗೆ ಕಳುಹಿಸಿ ತನ್ನ 6 ಜನ ಸಹೋದರಿಯರನ್ನು ತನ್ನ ಬಳಿ ಕರೆಸಿಕೊಳ್ಳುತ್ತಾಳೆ ಹಾಗೂ ಎಲ್ಲರೂ ಕೂಡಿ ಭೀಮಾ ತಪಸ್ಸು ಮಾಡುತ್ತಿರುವ ಸ್ಥಳಕ್ಕೆ ಹೋಗುತ್ತಾರೆ. ಅವನ ತಪಸ್ಸಿಗೆ ಮೆಚ್ಚಿ ಅವನಿಗೆ ಪುತ್ರ ಸಂತಾನದ ಫಲವನ್ನು ಕರುಣಿಸುತ್ತಾರೆ. ದುರ್ಗಾ ಮಾತೆಗೆ ನವರಾತ್ರಿಯ ಸಮಯದಲ್ಲಿ 9 ದಿನಗಳವರೆಗೆ ಪೂಜೆ ಸಲ್ಲಿಸುತ್ತಾರೆ. ಶಿವಶಕ್ತಿ ಪಾರ್ವತಿಯ ಅವತಾರವೆಂದು ನಂಬುತ್ತಾರೆ. ಬ್ರಹ್ಮಾಂಡ ಸೃಷ್ಟಿ ಮಾಡಿದಾಗ ಶಿವನು ತನ್ನ ಎಡಗಡೆಗೆ ದುರ್ಗೆಯ ಮೂರ್ತಿಯನ್ನು ಮಾಡಿ ಕೂರಿಸಿಕೊಳ್ಳುತ್ತಾನೆ. ದುರ್ಗೆಯ ಸಹಾಯದಿಂದ ಕೈಲಾಸವನ್ನು ನಿರ್ಮಿಸುತ್ತಾನೆ. ವಿಷ್ಣುವಿನ ಬಾಯಿಯಿಂದ ಅದ್ಭುತವಾದ ಶಕ್ತಿಯ ಬೆಳಕು ಹೊರಹೊಮ್ಮಿ ಬಂದು ಆ ದಿವ್ಯ ಶಕ್ತಿಯಲ್ಲಿ ದುರ್ಗೆ ಹುಟ್ಟಿದಳು. ಮಹಿಷಾಸುರ ರಾಕ್ಷಸನಿಗೆ ಸಂಹರಿಸಿದಳು. ದುಷ್ಟರ ಸಂಹಾರಕ್ಕಾಗಿಯೇ ದುರ್ಗೆಯು ಅವತರಿಸಿದಳು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಶೀತಲಾ ಮಾತೆಗೆ ವಿನಂತಿಸೋಣ. ಹಟ್ಟಿ ಹಟ್ಟಿಗಳಲ್ಲಿ ನಿನ್ನ ಕೃಪೆ ಇರಲಿ ತಾಯಿ. ಕೆಮ್ಮು, ನೆಗಡಿ, ಜ್ವರ ಮುಂತಾದ ಪೀಡೆಗಳು ಬರದಂತೆ ರಕ್ಷಿಸು ಮಾತೆ. ಜಯಪುರದ ದೋಂಗ್ರಿಯಲ್ಲಿ ಮಾಧವಸಿಂಹ ರಾಜನು ಭವ್ಯವಾದ ದೇವಸ್ಥಾನವನ್ನು ಕಟ್ಟಿಸಿದ್ದಾನೆ. ಮಾತೆಯ ವಾಹನ ಕತ್ತೆಯಾಗಿರುತ್ತದೆ. ಕಂಕಾಳಿ ಮಾತೆಗೆ ನಮ್ಮ ನಮನ. ಕಂಸಕಾಲಿ ರಾಕ್ಷಸನಿಗೆ ಸಂಹಾರ ಮಾಡಿದವಳು ನೀನು. ಕೊರಳಲ್ಲಿ ಎಲುಬು ಮತ್ತು ಬುರುಡೆಗಳ ಮಾಲೆಯನ್ನು ಧರಿಸಿರುವೆ. ಅಷ್ಟಭುಜವಿರುವ ಮಾತೆಯು ಹುಲಿಯ ಮೇಲೆ ಸವಾರಿ ಮಾಡುತ್ತಾಳೆ. ಶಿವನ ವೇಷಧಾರಿಯಾದ ರಾಕ್ಷಸನನ್ನು ತುಳಿದವಳು. ಎಲ್ಲರ ಮೇಲೂ ಕರುಣೆ ಇರಲಿ ತಾಯಿ. ವಾಗಜಾಯಿ ಮಾತೆಗೆ ಕೂಗಿ ಕರೆಯುತ್ತೇನೆ. ಮಾತೆಯು ಹುಲಿಯ ಮೇಲೆ ಕುಳಿತು ಸವಾರಿ ಮಾಡುತ್ತಾಳೆ. ಗೋವುಗಳ ಮೇಲೆ ನಿನ್ನ ಆಶೀರ್ವಾದ ಸದಾ ಇರಲಿ ತಾಯಿ. ಪೂನಾದ ಹತ್ತಿರವಿರುವ ಚಿಪಳುನದಲ್ಲಿ ಭವ್ಯ ಮಂದಿರವಿದೆ. ಮಾತೆಯ ಕೈಯಲ್ಲಿ ರಾಕ್ಷಸರ ರುಂಡ ಇರುತ್ತದೆ. ಎಲ್ಲರಿಗೂ ನಿನ್ನ ಕರುಣೆ ಇರಲಿ ತಾಯಿ ಎಂದು ಪ್ರಾರ್ಥಿಸೋಣ. ಹಿಂಗಳ ಮಾತೆಗೆ ಕೈಯನ್ನು ಮುಗಿಯೋಣ. ಬಲೂಚಿಸ್ತಾನವು ಮಾತೆಯ ಮೂಲಸ್ಥಾನವಾಗಿದೆ. ಹಿಂಗೋಲ ನದಿಯ ಪರ್ವತ ಪ್ರದೇಶದ ತಟದಲ್ಲಿ ಮಾತೆಯ ಭವ್ಯ ಮಂದಿರವಿದೆ. ದಕ್ಷ ಬ್ರಹ್ಮನು ಯಜ್ಞ ಮಾಡಿದಾಗ ತನ್ನ ಹಿರಿಯ ಅಳಿಯ ಶಿವನಿಗೆ ಆಹ್ವಾನ ಮಾಡಿರುವುದಿಲ್ಲ. ತನ್ನ ಪತಿಗೆ ಅವಮಾನ ಮಾಡಿದನೆಂದು ನೊಂದ ಪಾರ್ವತಿಯು ಅಗ್ನಿಕುಂಡದಲ್ಲಿ ಹಾರಿ ಸತಿಯಾಗುತ್ತಾಳೆ. ಮತ್ರಾಲ್ ಮಾತೆಗೆ ಕೈ ಮುಗಿದು ವಿನಂತಿಸೋಣ.
ಪೀತಾಂಬರದ ಸೀರೆಯನ್ನು ತೊಟ್ಟು ತಾಂಡಾದ ಕಡೆಗೆ ಮಾತೆ ಬರುತ್ತಿದ್ದಾಳೆ. ಮನೆಯ ಮುಂದೆ ರಂಗೋಲಿ ಹಾಕಿ ಬೇವಿನ ಎಲೆಗಳಲ್ಲಿ ಮಾತೆಯ ಮೂರ್ತಿಯನ್ನು ಇಡುತ್ತಾರೆ. ಕೆಮ್ಮು, ನೆಗಡಿ ಮುಂತಾದ ಸಾಂಕ್ರಾಮಿಕ ರೋಗಗಳು ಬರದಂತೆ ತಾಯಿಯು ಬಂಜಾರರನ್ನು ಕಾಯುತ್ತಾಳೆ ಎಂದು ಪ್ರಾರ್ಥಿಸುತ್ತಾರೆ. ಭಜನೆ ಪ್ರಾರಂಭಿಸುವ ಮೊದಲು ತಮ್ಮ ನಮನ ಸಪ್ತ ಮಾತೆಯರಾದ ತುಳಜಾ, ದುರ್ಗಾ, ಸೀತಲಾ, ಕಂಕಾಳಿ, ವಾಗ್ಜಾಯಿ, ಹಿಂಗಳ ಹಾಗೂ ಮತ್ರಾಲ್ ಮಾತೆಯರಿಗೆ ಎಂದು ಸಲ್ಲಿಸುತ್ತಾರೆ. ತದನಂತರ ಶ್ರೀ ಸೇವಾಲಾಲ್ ಮಹಾರಾಜರನ್ನು ನೆನೆದು ಭಜನೆಯನ್ನು ಪ್ರಾರಂಭಿಸುತ್ತಾರೆ.